Hi all, welcome back to Sona Chandu YouTube channel. I hope ಎಲ್ಲ ಚೆನ್ನಾಗಿದ್ದೀರಿ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಅಮ್ಮ ಯಾವ ರೀತಿ ಮೆಣಸಿನ ಬಜ್ಜಿ ಮಾಡ್ತಾಯಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಮತ್ತು ಅಮ್ಮ ಅದನ್ನು ಏನಕ್ಕೆ ಬಾಣ್ತಿರಿಗೆ ಮಾಡಿಕೊಡ್ಬೇಕಂತ ಹೇಳ್ತಾರೆ, ಅದರಿಂದ ಏನೇನು ಉಪಯೋಗ, ಬಾಣ್ತಿರು ಏನಕ್ಕೆ ಮೆಣಸಿನ ಬಜ್ಜಿನೇ ತಿನ್ನಬೇಕು, ಅದರಿಂದ ಏನು ಯೂಸು, ಬಾಣ್ತಿರಿಗೆ ಏನಕ್ಕೆ ಮೆಣಸಿನ ಬಜ್ಜಿ ಕೊಡ್ತಾರೆ ಅಂತ ನೋಡೋಣ ಬನ್ನಿ. ಮತ್ತು ಯಾವ ರೀತಿ ರೆಸಿಪಿ ಇರುತ್ತೆ, ಮತ್ತು ಕ್ವಿಕ್ ಆ್ಯಂಡ್ ಈಸಿಯಾಗಿ ಯಾವ ರೀತಿ ಮೆಣಸಿನ ಬಜ್ಜಿ ಮಾಡಿಕೊಡೋದು ಅಂತ ಅಮ್ಮ ಹೇಳ್ತಾರೆ, ಬನ್ನಿ ನೋಡೋಣ. ಮೆಣಸಿನ ಬಜ್ಜಿನ ಯಾರೆಲ್ಲ ತಿನ್ಬೋದು, ಅದರಲ್ಲೂ ಇಂಪಾರ್ಟೆಂಟಾಗಿ ಬಾಣ್ತಿರಿಗೆ ಏನು ಕೊಡ್ತಾರೆ ಅಂತ ಎಲ್ಲ ಹೇಳ್ತೀನಿ. ವೀಡಿಯೋನ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡ್ದೇನೆ ನೋಡಿ. ಮೆಣಸಿನ ಬಜ್ಜಿನ ಬಾಣ್ತಿರಿಗೆ ಅಂತ ಅಷ್ಟೇ ಅಲ್ಲ, ಮಾಮೂಲಿ ನಾವು ಅಷ್ಟೇ ನಾವು ತಿನ್ಬೋದು. ಏನಕ್ಕಂತಂದರೆ ಶೀತ ಏನಾರು ಆಗಿದ್ದರೆ menasina pajji ತಿನ್ನೋದ್ರಿಂದ ಶೀತ ಹೋಗುತ್ತೆ. ಮತ್ತು menasina pajji ಜೊತೆಗೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಫಸ್ಟು menasina pajji ಮಾಡಬೇಕಂದ್ರೆ ಏನೇನು ಬೇಕಂತ ಹೇಳ್ತಾ ಇದ್ದೀನಿ ಇಂಗ್ರೀಡಿಯೆಂಟ್ಸು. ಫಸ್ಟು ಮೆಣಸು ಮತ್ತು ಒಣಮೆಣ್ಸಿನ್ಕಾಯಿನ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು, ಡ್ರೈ ರೋಸ್ಟ್ ಮಾಡ್ಕೋಬೇಕು. ಯಾವುದೇ ರೀತಿ ಎಣ್ಣೆ ಆಗಲಿ ಏನೇ ಆಗಲಿ ಹಾಕೋಕ್ಕೆ ಹೋಗಬೇಡಿ. ಫಸ್ಟೇ ಎಣ್ಣೆಯಲ್ಲೇ ರೋಸ್ಟ್ ಮಾಡ್ಕೊಬಿಟ್ರೆ ಬೆಳ್ಳುಳ್ಳಿ ಮೆಣಸಿನ ಬಜ್ಜಿನ ಜಾಸ್ತಿ ದಿನ ಇಟ್ಕೊಂಡು ತಿನ್ನೋಕ್ಕಾಗೋದಿಲ್ಲ. ಹಾಗಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಮೆಣಸು ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಬರಬೇಕು, ಅಲ್ಲಿ ತನಕ ನೀಟಾಗಿ ಡ್ರೈ ರೋಸ್ಟ್ ಮಾಡಿ. ಸ್ವಲ್ಪ ಸ್ವಲ್ಪನೇ ರೋಸ್ಟ್ ಮಾಡಿಬಿಟ್ಟು ತೆಗೆದ್ಬಿಟ್ಟು menasina pajji ಮಾಡಿದ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ. ಮೆಣಸನ್ನ ನಾವು ಎಷ್ಟು ರೋಸ್ಟ್ ಮಾಡ್ತೀವಿ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ಮೆಣಸಿನ್ಕಾಯಿನೂ ಅಷ್ಟೇ ಸ್ವಲ್ಪ ಕಪ್ಪಾಗೋ ತನಕ ರೋಸ್ಟ್ ಮಾಡ್ಕೊಳ್ಳಿ. ನಾನೀಗ ಮೆಣಸು ಆಲ್ಮೋಸ್ಟ್ ಘಮ ಘಮ ಸ್ಮೆಲ್ ಬಂದಿದೆ, ಹಾಗಾಗಿ ಮೆಣಸನ್ನ ನಾನು ಎತ್ತಿಕ್ಕೊಬಿಡ್ತೀನಿ. ಇನ್ನೊಂದು ಸ್ವಲ್ಪ ಮೆಣಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಅದು ರೋಸ್ಟ್ ಆಗಬೇಕು, ಕಪ್ಪಾಗಬೇಕು. ಹಾಗಾಗಿ ಮೆಣಸಿನ್ಕಾಯಿ ಅಷ್ಟೇ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಕಲರ್ ಆಗಿದ್ದರೆ ಸಾಕು ಮೆಣಸಿನ್ಕಾಯಿ. ಇದು ಆಲ್ಮೋಸ್ಟ್ ಆಲ್ ಆಗಿದೆ. ಹಾಗಾಗಿ ಇದನ್ನು ಇದೆ ಒಂದು ಜಾರ್ಗೆ ಎತ್ತಿಕ್ಕೋತಾ ಇದ್ದೀನಿ. ನಾನು ಹೇಳೋ ವಿಧಾನದಲ್ಲಿ ಮೆಣಸಿನ ಬಜ್ಜಿನ ಮಾಡಿದ್ರೆ ಒಂದು ಸ್ವಲ್ಪ ದಿನ ಸ್ಟೋರ್ ಮಾಡಿ ಮಡಿಕೋಬೋದು. ಯಾವುದೇ ರೀತಿ ಸ್ಮೆಲ್ಲಾಗಲಿ ಚುಂಗಾಗಲಿ ಬರೋದಿಲ್ಲ. ಚೆನ್ನಾಗಿ ಮೆಣಸೆಲ್ಲ ಹುರಿದಿರ್ತೀವಲ್ವ, ಹಾಗಾಗಿ ಸ್ವಲ್ಪ ದಿನ ಎಣ್ಣೆಲಿ ಹುರಿಯೋದ್ರಿಂದ ಸ್ವಲ್ಪ ದಿನ ಸ್ಟೋರ್ ಮಾಡಿ ಇಟ್ಕೋಬೋದು. ನಮ್ಗೆ ಯಾವಾಗ ಬೇಕಾವಾಗ ಅನ್ನದ ಜೊತೆಗೆ ಹಾಕ್ಕೊಂಡು ತಿನ್ಬೋದು. ಮತ್ತು ಇದಕ್ಕೆ ಮೇನಾಗಿ ಬೆಳ್ಳುಳ್ಳಿ ಬೇಕು. ಬೆಳ್ಳುಳ್ಳಿ ಹಾಕೋದ್ರಿಂದ ತಾಯಿ ಎದೆ ಹಾಲು ಜಾಸ್ತಿ ಹೆಚ್ಚಾಗುತ್ತೆ. ಮತ್ತು ಪಾಪುಗೆ ಶೀತ ಆಗಿದ್ದರೆ, ಬಾಣಂತಿಗೆ ಶೀತ ಆಗಿದ್ದರೆ ಶೀತ ಎಲ್ಲ ಹೋಗುತ್ತೆ. ಹಾಗಾಗಿ ಬೆಳ್ಳುಳ್ಳಿ ನಾನು ಒಂದು 6 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. 6 ಬೆಳ್ಳುಳ್ಳಿನ ಸಣ್ಣಕ್ಕೆ ಪುಡಿ ಮಾಡಿ ಸಿಪ್ಪೆ ಈ ರೀತಿ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹಾಕೋತಾ ಇದ್ದೀನಿ. ಇನ್ನು ರುಬ್ಬೋಕ್ಕೆ ನಾನು ಬೆಳ್ಳುಳ್ಳಿ ಮತ್ತು ಆಗಲೇ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದಂತಹ ಮೆಣಸು, ಒಣಮೆಣ್ಸಿನ್ಕಾಯಿ ಇವು ಮೂರು ಮತ್ತು ಕೊಬ್ಬರಿಕಾಯಿ. ಕೊಬ್ಬರಿಕಾಯಿನ ಹಂಗೆ ಸಣ್ಣ ಸಣ್ಣಕ್ಕೆ ಜಜ್ಜಿಬಿಟ್ಟಾದರೂ ಹಾಕೋಬೋದು. ನೀವು ಬೇಕು ಅಂತಂದರೆ ಸಣ್ಣಕ್ಕೆ ಕೂದ್ಬಿಟ್ಟು ಬೇಕಾದರೂ ಹಾಕೋಬೋದು. ನಾವು ತೆಂಗಿನಕಾಯಿನ ಬಳ್ಸೋಕೆ ಹೋಗೋದಿಲ್ಲ, ಯಾಕೆಂದರೆ ಬಾಣಂತಿ ಕೊಡ್ತೀವಲ್ವ, ಹಾಗಾಗಿ ಕೊಬ್ಬರಿಕಾಯಿ ಅಷ್ಟೇ ಹಾಕಬೇಕು. ಕೊಬ್ಬರಿಕಾಯಿ ಹಾಕೋದ್ರಿಂದ ಜಾಸ್ತಿ ದಿನ ಇಟ್ಕೊಂಡು ತಿನ್ಬೋದು. ಮೆಣಸಿನ ಬಜ್ಜಿನ ಬೇಗ ಹಾಳಾಗೋದಿಲ್ಲ.
ಇಷ್ಟನ್ನು ಸಣ್ಣಕ್ಕೆ ಪೇಸ್ಟ್ ಮಾಡ್ಕೊಳ್ಳೋಣ. ಮತ್ತು ಇದು ನಾನು ಬೆಳ್ಳುಳ್ಳಿನ ಒಂದು 3 ಗೆಡ್ಡೆನ ಹಂಗೆ ತೊಗೊಂಡಿದ್ದೀನಿ. ಮೇಲ್ಗಡೆ ಪೂರ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ರೀತಿ ಚೆನ್ನಾಗಿ ಒಂದು ಸ್ವಲ್ಪನೂ ಸಿಪ್ಪೆ ಇರಬಾರ್ದು, ಈ ಥರ ತೆಗೆದ್ಬಿಟ್ಟು ಸ್ವಲ್ಪ ಮಡಿಕೊಂಡಿದ್ದೀನಿ. ಏನಕ್ಕಂತ ಹೇಳಿದ್ರೆ ಈ ರೀತಿ ನೀಟಾಗಿ ಸಿಪ್ಪೆ ತೆಗೆದ್ಬಿಟ್ಟು ಒಗ್ಗರಣೆಗೆ ಹಾಕೋದ್ರಿಂದ ಮೆಣಸಿನ ಬಜ್ಜಿಗೆ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಈ ರೀತಿ ಸಿಪ್ಪೆ ತೆಗೆದ್ಬಿಟ್ಟು ಹಾಕಿ ಮೇಲೆ ಹಂಗೆ ಬೆಳ್ಳುಳ್ಳಿನ ಜಜ್ಬಿಟ್ಟು ಹಾಕೋಕ್ಕೆ ಹೋಗ್ಬೇಡಿ. ಈ ರೀತಿ ಸಿಪ್ಪೆ ತೆಗೆದ್ಬಿಟ್ಟು ಹಾಕೋದ್ರಿಂದ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಮೆಣಸಿನ ಬಜ್ಜಿಗೆ. ಸೊ ಇವಾಗ ಒಂದು ಕಡಾಯಿ ಇಟ್ಟಿದ್ದೀನಿ. ಅದು ಕಾದ ನಂತರ ಚೆನ್ನಾಗಿ ಕಡಾಯಿ ಎಲ್ಲ ಕಾದ ನಂತರ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಿ, ಸ್ವಲ್ಪ ನಾವು ಎಷ್ಟು ಕ್ವಾಂಟಿಟಿ ತಗೊಂಡಿರ್ತೀವಲ್ವ ಮೆಣಸಿನ ಬಜ್ಜಿಗೆ ಎಷ್ಟು ಆರಿಸ್ಕೊಂಡಿರ್ತೀವಲ್ವ, ಅದು ಪೂರ ಎಣ್ಣೆಲೇ ರೋಸ್ಟ್ ಆಗಬೇಕು.
ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದಾರೆ.
ಆ ರೀತಿ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬಿಟ್ಕೊಳ್ಳಿ. ಎಣ್ಣೆ ಜಾಸ್ತಿ ಬಿಡೋದ್ರಿಂದ ಮೆಣಸಿನ ಬಜ್ಜಿ ಬೇಗ ಹಾಳಾಗೋದಿಲ್ಲ. ಎಣ್ಣೆಲೇ ಆಗ ನಮ್ಗೆ ಯಾವಾಗ ಬೇಕೋ ಆವಾಗ ನಾವು ಅದನ್ನು ರೋಸ್ಟ್ ಫ್ರೈ ಮಾಡಿಬಿಟ್ಟು ನಾವು ಊಟಕ್ಕೆ ಜೊತೆ ಹಾಕೊಂಡು ತಿನ್ಬೋದು. ನೋಡಿ, ಈ ರೀತಿ ಆಗಲೇ ಹೇಳಿದಂತಹ ಮೆಣಸು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊಬ್ಬರಿಕಾಯಿ ಇಷ್ಟನ್ನು ಸಣ್ಣಕ್ಕೆ ಪೇಸ್ಟ್ ಮಾಡಲೇನ ಸಣ್ಣಕ್ಕೆ ರುಬ್ಕೊಂಡಿದ್ದೀನಿ. ಪೂರ ಸಣ್ಣಕ್ಕೆ ಪೇಸ್ಟ್ ಮಾಡ್ಕೊಳ್ಳಿ. ಸಣ್ಣಕ್ಕೆ ಪೇಸ್ಟ್ ಮಾಡ್ಕೊಳ್ಳೋದ್ರಿಂದ ಮೆಣಸಿನ ಬಜ್ಜಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆಗೆ 2 ಮೆಣಸಿನ್ಕಾಯಿ ಮತ್ತು ಸಾಸಿವೆ ಹಾಕಿದ್ದೀವಿ. ಅದು ಚಿಟಪಟ ಚಿಟಪಟ ಅಂತ ಐತೆ. ಆಗಲೇ ಹೇಳಿದ್ನಲ್ವ, ಮೆಣಸಿನ ಬಜ್ಜಿನ ಬಾಣ್ತಿಯರಿಗೆ ಏನು ಕೊಡ್ತಾರೆ, ವೀಡಿಯೋನ ಸ್ಕಿಪ್ ಮಾಡ್ದೇ ನೋಡಿ ಅಂತ. ಅದರಲ್ಲಿ ಒಂದು ಪ್ರಯೋಗ ಏನು, ಅದರಿಂದ ಏನು ಪ್ರಯೋಜನ ಆಗುತ್ತೆ ಅಂತ ಹೇಳ್ತೀನಿ. ಮೆಣಸಿನ ಬಜ್ಜಿನ ಬಾಣ್ತೀರು ಕೊಡೋದ್ರಿಂದ ಬಾಣ್ತಿಯರಿಗೆ ಏನಾದರೂ ಶೀತ ಆಗಿದರೆ ಅದು ಶೀತ ಹೋಗುತ್ತೆ. ಹಾಗಾಗಿ ಮೆಣಸಿನ ಬಜ್ಜಿನ ಕೊಡ್ತಾರೆ. ಆಗಲೇ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಎಣ್ಣೆಗೆ ಹಾಕೋಣ. ಅದು ಬೆಳ್ಳುಳ್ಳಿ ಎಲ್ಲ ನೀಟಾಗಿ ಚೆನ್ನಾಗಿ ಮೆರೂನ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆದಷ್ಟು ನೀವು ಬೆಳ್ಳುಳ್ಳಿನ ಜಾಸ್ತಿನೇ ಹಾಕಿ, ಜಾಸ್ತಿ ಹಾಕೋದ್ರಿಂದ ಏನಾಗಲ್ಲ. ಬೆಳ್ಳುಳ್ಳಿನ ಜಾಸ್ತಿ ಹಾಕೋದ್ರಿಂದ ತಾಯಿ ಎದೆ ಹಾಲು ಜಾಸ್ತಿ ಆಗುತ್ತೆ. ಬೆಳ್ಳುಳ್ಳಿನ ಬಾಣ್ತಿಯರಿಗೆ ಕೊಟ್ಟಷ್ಟು ಒಳ್ಳೆಯದು. ಹಾಗೆ ಬೆಳ್ಳುಳ್ಳಿನ ಎಣ್ಣೆಲಿ ಕರಿದ್ಬಿಟ್ಟು ಸುಧಾ ನೀವು ಬಾಣ್ತೀರಿಗೆ ಕೊಡ್ಬೋದು. ಅದರಿಂದ ಸುಧಾ ತಾಯಿ ಎದೆ ಹಾಲು ಹೆಚ್ಚಾಗುತ್ತೆ. ಅದಾದ ನಂತರ ನಾವು ಮೊದಲೇ ರುಬ್ಬಿಟ್ಕೊಂಡಿದ್ವಲ್ವ ಮಸಾಲೆ, ಅದನ್ನು ಸುಧಾ ಎಣ್ಣೆ ಚೆನ್ನಾಗಿ ಬೆಳ್ಳುಳ್ಳಿ ಎಲ್ಲ ಮೆರೂನ್ ಕಲರ್ ಬಂದೈತ್ಲೆ ಆ ಮಸಾಲೆನೂ ಸುಧಾ ಹಾಕೋದ ನೋಡಿ.
ಮಮ್ಮಿ, ಬೆಳ್ಳುಳ್ಳಿ ಬಜ್ಜಿನ ಏನು ಕೊಡ್ತಾರೆ ಬಾಣಂತಿಯರಿಗೆ?
ಮಸಾಲ ಹಾಕೋಣ. ನೀರ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪನೇ ಸ್ವಲ್ಪ ಒಂಚೂರು ಏನಂದರೆ ಅದನ್ನು ಜಾರ್ ಸ್ವಲ್ಪ ತೊಳೆದ್ಬಿಟ್ಟು ಅಷ್ಟೇ ಮುಚ್ಕೊಳ್ಳಿ.
ಹಾಕ್ಸೋಕೆ ಮಾತ್ರ ಸ್ವಲ್ಪ.
ಪೂರ ಅದು ಎಣ್ಣೆಲೇ ಚೆನ್ನಾಗಿ ಬೇಯಬೇಕು. ಇಲ್ಲಾಂದರೆ ಒಂದು ಕಾಲು ಗಂಟೆ ಚೆನ್ನಾಗಿ ಬೆಳ್ಳುಳ್ಳಿ ಮೆಣಸಿನ ಬಜ್ಜಿ ಬೆಂದಷ್ಟು ಚೆನ್ನಾಗಿರುತ್ತೆ. ಪೂರ ಎಣ್ಣೆಲೇ ಚೆನ್ನಾಗಿ ಬೇಯಲಿ. ಜಾಸ್ತಿ ನೀರು ಹಾಕೋಕೆ ಹೋಗಬೇಡಿ, ಸ್ವಲ್ಪನೇ ಸ್ವಲ್ಪ ಜಾರ್ ತೊಳೆದ್ಬಿಟ್ಟು ಹಾಕಿ ಅಷ್ಟೇ. ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ ಮೆಣಸಿನ ಬಜ್ಜಿಗೆ. ಈ ರೀತಿಯಾಗಿ ಮಾಡೋದ್ರಿಂದ ಜಾಸ್ತಿ ದಿನ ಸ್ಟೋರ್ ಮಾಡಿಕೊಂಡು ನಾವು ಊಟ ಮಾಡ್ಬೋದು. ಮತ್ತು ಈ ಮೆಣಸಿನ ಪಜ್ಜಿನ ಸ್ನಾನ ಮಾಡಿಸಿದ ದಿನ ಬಾಣಂತಿಗೆ ಕೊಡೋದ್ರಿಂದ ಶೀತ ಆಗಲ್ಲ. ಮತ್ತು ಪಾಪುಗೂ ಅಷ್ಟೇ ಈ ಮೆಣಸಿನ ಪಜ್ಜಿನ ಕೊಡೋದ್ರಿಂದ ತಾಯಿಯ ಎದೆ ಹಾಲು ಕುಡಿಯುತ್ತೆ ಅಲ್ವ ಮಗು, ಹಾಗಾಗಿ ಮಗುಗೂ ಅಷ್ಟೇ ಶೀತ ಆಗಲ್ಲ. ಇದರಿಂದ ತಾಯಿನೂ ಅಷ್ಟೇ ಜಾಸ್ತಿ ದಪ್ಪ ಮೆಣಸಿನ ಪಜ್ಜಿನ ಜಾಸ್ತಿ ದಪ್ಪ ಯಾರಿರ್ತಾರೆ ಅವ್ರಿಗೆ ಸುಧಾ ಮೆಣಸಿನ ಪಜ್ಜಿನ ಕೊಡ್ತಾರೆ. menasina pajji ಕೊಡೋದ್ರಿಂದ ಸಣ್ಣ ಸಣ್ಣ ಸುಧಾ ಆಗ್ತಾರೆ. ಹಾಗಾಗಿ ಮೆಣಸಿನ ಪಜ್ಜಿನ ಕೊಡ್ತಾರೆ. ನೋಡಿ, ಈ ರೀತಿ ಎಣ್ಣೆ ಎಲ್ಲ ಮೇಲ್ಗಡೆ ತೇಲಬೇಕು, ಅಲ್ಲಿ ತನಕ ಚೆನ್ನಾಗಿ ಬೇಯಿಸಬೇಕು. ಇಲ್ಲಾಂದ್ರೆ ಒಂದು ಕಾಲು ಗಂಟೆ ಚೆನ್ನಾಗಿ ಬೇಯಿಸಿದ್ರೆ menasina pajji ಚೆನ್ನಾಗಿ ಟೇಸ್ಟಾಗಿರುತ್ತೆ. ನೋಡಿ, ಈ ರೀತಿ ಕೊತ ಕೊತ ಅಂತ ಕುದಿಬೇಕು. ಪೂರ ಎಣ್ಣೆ ಎಲ್ಲ ಮೇಲ್ಗಡೆ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಎಣ್ಣೆಲಿ ಬೇಯಿಸಬೇಕು. ಜಾಸ್ತಿ ಹೇಳಿದ್ನಲ್ವ, ಮೊದಲೇ ಹೇಳಿದೆ ಅಲ್ವಾ, ನೀರು ಹಾಕಕ್ಕೆ ಹೋಗಬೇಡಿ ಅಂತ. ಹಾಗಾಗಿ ನೀರು ಹಾಕ್ದೇನೆ ಇರೋ ಕಾರಣ ನಾವು ಜಾಸ್ತಿ ದಿನ ಸ್ಟೋರ್ ಮಾಡಿಕೊಂಡು ಸುಧಾ ಊಟ ಮಾಡ್ಬೋದು. ಆಲ್ಮೋಸ್ಟ್ ಆಲ್ ಆಗಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಬೆಂದೈತ್ಲೆ ಬಾಣ್ತೀರಿಗೆ ಒಂದು ತಟ್ಟೆಗೆ menasina pajji ಜೊತೆಗೆ ತುಪ್ಪ ಕೊಟ್ಟರೆ ರುಚಿ ರುಚಿಯಾದ menasina pajji ಸವಿಯಲು ಸಿದ್ಧ.